ಇಲ್ಲಿ ಅನ್ಯಾಯ ಆಗ್ತಿರೋದು ಪಾಪ ನಮ್ಮ ಮೂಕ ಪ್ರಾಣಿ ಬಾಲಣ್ಣಗೆ. ಹೌದು, ಜಸ್ಟಿಸ್ ಫಾರ್ ಬಾಲಣ್ಣ ಟ್ರೆಂಡಿಂಗ್ ಆಗ್ತಾ ಇದೆ, ಆಗಬೇಕು, ಎಲ್ಲಾ ಕಡೆ ಶೇರ್ ಸಹ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಬಾಲಣ್ಣ ಅಮಾಯಕವಾಗಿ ಈ ರೀತಿಯ ಒಂದು ಮೂಕ ರೋದನೆ ನೋವನ್ನ ಅನುಭವಿಸ್ತಾ ಇದ್ದಾನೆ. ಅವರವರ ವೈಯಕ್ತಿಕ ಸಂತೋಷಕ್ಕಾಗಿ, ಅವರ ಸ್ವಾರ್ಥಕ್ಕಾಗಿ ಬಾಲಣ್ಣನನ್ನ ಬಳಸ್ಕೊಂಡು ಈ ರೀತಿಯ ಒಂದು ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಬಾಲಣ್ಣ ಅಷ್ಟು ಚೆನ್ನಾಗಿ ಸಕ್ಕರೆ ಬೈಲಿನಲ್ಲಿ ಸ್ವಚ್ಛಂದವಾಗಿ ಕಾರ್ಯಾಚರಣೆ ಆಗಿರ್ಬೋದು, ಆ ವೀಕ್ಷಕರು ಬಂದಂತ ಪ್ರವಾಸಿಗರನ್ನ ರಂಜಿಸೋದಾಗಿರ್ಬೋದು. ಅಂದ್ರೆ ಬಾಲಣ್ಣನ ನೋಡೇನೆ ಬಹಳಷ್ಟು ಜನ ಕೂಡ ಖುಷಿ ಪಡ್ತಾ ಇದ್ರು, ಅಷ್ಟು ಚೆನ್ನಾಗಿರುವಂತ ಆನೆ ಬಾಲಣ್ಣ. ಆದ್ರೆ ಈಗ ಇವತ್ತಿನ ಪರಿಸ್ಥಿತಿ ಬಾಲಣ್ಣ ಅದು ನಿಜವಾಗ್ಲೂ ಕೂಡ ಒಂದು ಲಾಸ್ಟ್ ಸ್ಟೇಜ್ ರೀತಿಯ ಹೋರಾಡ್ತಾ ಇದ್ದಾನೆ. ಪಾಪ ಕಿವಿ ಕಂಪ್ಲೀಟ್ ಆಗಿ ಕೊಳ್ತೋಗಿದೆ. ಮತ್ತೆ ಬಾಲಣ್ಣ ಕಿವಿನ ನಾವು ನೋಡಕ್ ಆಗೋದಿಲ್ಲ, ಕಿವಿ ಕಂಪ್ಲೀಟ್ ಆಗಿ ಹೋಗಾಯ್ತು. ಇನ್ನೇನಿದ್ರು ಆ ಗಾಯ ವಾಸಿ ಆಗ್ಬೇಕು, ನಂತರ ಸರ್ಜರಿ ಮಾಡ್ತಾರೆ. ಇನ್ನ ಬಾಲಣ್ಣಗೆ ಕೇವಲ ಒಂದು ಕಿವಿ ಇರುತ್ತೆ ಅಷ್ಟೇನೆ. ಇದಕ್ಕೆ ನೇರ ಹೊಣೆ ಅರಣ್ಯ ಇಲಾಖೆ, ಸಕ್ರೆಬೈಲ್ನ ಆಡಳಿತದವರು. ನಿಜವಾಗ್ಲೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತ ತನಿಖೆಯನ್ನ ಮಾಡಿ ಯಾರು ಇದಕ್ಕೆ ಹೊಣೆಯಾಗಿದ್ದಾರೆ ಅಂತವ್ರನ್ನ ನಿಜವಾಗ್ಲೂ ಸಸ್ಪೆಂಡ್ ಅನ್ನ ಮಾಡ್ಲೇಬೇಕು. ಇದು ಜನರ ಕೂಗು ಮತ್ತೆ ಜನರ ಒಂದು ಶಾಪ ನಿಜವಾಗ್ಲೂ ಅವ್ರಿಗೆ ತಟ್ಟದೆ ಬಿಡೋದಿಲ್ಲ. ಬಾಲಣ್ಣ ಪಾಪ ಏನ್ ಮಾಡಿದ್ದ? ಅವರ ಸ್ವಾರ್ಥಕ್ಕಾಗಿ ಬಾಲಣ್ಣ ಆನೆಯನ್ನ ದಸರಾಗೆ ಕರ್ಕೊ ಬಂದ್ರು. ದಸರಾ ಬಾಲಣ್ಣ ಮಾಡ್ಬೇಕು ಅಂತ ಚುಚ್ಚುಮದ್ದು ಕೊಡ್ತಾರೆ. ಬಾಲಣ್ಣಗೆ ಕಾಲು ನೋವು ಇದ್ರೂ ಕೂಡ ಬಾಲಣ್ಣ ದಸರಾದಲ್ಲಿ ಭಾಗಿಯಾಗ್ಬೇಕು ಅವರ ಸ್ವಾರ್ಥಕ್ಕಾಗಿ ಎನ್ನುವ ಒಂದು ನಿಟ್ಟು ನಿಜವಾಗ್ಲೂ ಕೂಡ ಎಲ್ಲರೂ ಖಂಡಿಸ್ತಾರೆ. ಆದ್ರೆ ಅದು ಮಿತಿ ಮೀರಿ ಹೋಯ್ತು. ಬಹುಶಃ ಇದು ಪಶುವೈದ್ಯರ ನಿರ್ಲಕ್ಷ್ಯನೋ ಅಥವಾ ಮಾವುತ ಅರಣ್ಯ ಇಲಾಖೆಯ ಒಂದು ಸಿಬ್ಬಂದಿಯ ನಿರ್ಲಕ್ಷ್ಯನೋ ಗೊತ್ತಿಲ್ಲ. ಅದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಜನರು ಈಗ ನೇರವಾಗಿ ಆರೋಪವನ್ನ ಮಾಡ್ತಾ ಇರೋದೇ ಅರಣ್ಯ ಇಲಾಖೆಗೆ. ಸೊ ಸಾಕಷ್ಟು ಜನ ಕೂಡ ಈಶ್ವರ್ ಖಂಡ್ರೆ ಅವರಿಗೆ ಒಂದು ಟ್ಯಾಗ್ ಸಹ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಬೇಗ ಇದ್ರ ಬಗ್ಗೆ ತನಿಖೆಯನ್ನ ಮಾಡಿಸಿ ಅಂತ. ನೀವು ಕೂಡ ಬಾಲಣ್ಣ ಬೇಗ ಹುಷಾರಾಗ್ಲಿ ಅಂತ ತಪ್ಪದೆ ಕಮೆಂಟ್ ಮಾಡಿ. ಹೌದು, ಬಾಲಣ್ಣ ಈಗ ಹೀನಾಯ ಒಂದು ಸ್ಥಿತಿಯಲ್ಲಿ ಇದ್ದಾನೆ. ಈತ ಕ್ಯಾಂಪ್ ನಲ್ಲಂತೂ ಈಗ ಕಾಣಿಸ್ತಿಲ್ಲ. ದೂರದಲ್ಲಿ ಜನರ ಕಣ್ಣಿಗೆ ಕಾಣಬಾರದು ಆ ರೀತಿಯ ಒಂದು ಜಾಗದಲ್ಲಿ ಬಾಲಣ್ಣನನ್ನ ಕಟ್ಟಾಕಿ ಒಂದು ಚಿಕಿತ್ಸೆಯನ್ನ ಸಹ ನೀಡ್ತಾ ಇದ್ದಾರೆ. ಆದಷ್ಟು ಬೇಗ ಬಾಲಣ್ಣ ಗುಣಮುಖವಾಗಲಿ.